ನೋಡಿದ್ಯಾ ಶಿವ, ಈ ಧರ್ಮರಾಜನ ಸಾಮ್ರಾಜ್ಯವನ್ನು? ನಿನ್ನ ಬಾಳಿಗೆ ಬೆಂಕಿ ಇಟ್ಟೆ, ನೀನು ಸಾಕಿದ ನಾಯಿ ನನ್ನ ಜೈಲಿನಲ್ಲಿ ಕೊಳೆಯಾಗ ಮಾಡಿದೆ. ರಾಮ, ಅಂತೂ ಹತ್ತಿರ ಬೆಂಕಿ ಎಂದು ನೊಂದವಾಯ್ತು. ಇವತ್ತು ನನ್ನ ಮನಸ್ಸಿಗೆ ಶಾಂತಿ. ಆ?
ಲೇ ರಾಮ್ಯ, ನೀ ಶೆಟ್ಟಿಗೆ ಮಾತಾಡಿದಿಲ್ಲ ಮಗನ, ಈ ಜೈಲ್ನಾಗೆ ಕೊಯ್ಯಾಂಗ ಮಾಡಿದ್ರಲ್ಲ ನಮ್ಮ ಸಾಹುಕಾರ, ಅಷ್ಟೇ ಸಾಕ್ಲೇ ಮಗನ.
ರಮ್ಯಾ, ಯಾರು ಮಾಡಿದ ತಪ್ಪಿಗೆ ನೀನು ಹೊಣೆಗಾರನಾದಿ. ಶ್ರೀಮಂತನ ಎದುರು ಹಾಕಿಕೊಂಡಿದ್ದಕ್ಕೆ ಮರಣದ ದಾರಿಗಾದಿ. ನಾನು ಕವಿತಳ ಹೃದಯವನ್ನು ಗೆದ್ದೆ, ಅವನಿಂದ 50,000 ಹಣವನ್ನು ಪಡೆದೆ, ಅವಳ ತುಂಡಾದ ದೇಹದ ಸುಖವನ್ನು ಉಂಡೆ. ಇನ್ನು ಉಳಿದಿರುವುದು ಅವಳ ಪ್ರಾಣ.
ಕರೆಕ್ಟ್ ಧನರಾಜ್, ನಮ್ಮ ಸಾಮ್ರಾಜ್ಯದಲ್ಲಿ ಯಾರೂ ಇಲ್ಲ, ನಮ್ಮ ಎದುರಿಗೆ ಯಾರೂ ಇಲ್ಲ, ಇರುಕೂಡ್ದು. ನಿನ್ನ ಮನ ಬಂದಂತೆ ಮಾಡು, ನಾನಿದ್ದೇನೆ.
ಧನರಾಜ್, ಇಲ್ಲ ನನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ಹೆಂಡದ ರಾಜ ಆಗಿದ್ರಲ್ಲ, ನಿಮ್ಮನ್ನ ನಂಬಿದ್ದಕ್ಕೆ ನೀವು ಕೊಡುವ ಬಹುಮಾನ ಇದೇನಾ?
ಯಾರು ನೀನು?
ಧನರಾಜ್, ನನ್ನ ದೇಹ ಸುಖ ಉಂಟು, ಮತ್ತೆ ನನ್ನನ್ನು ಯಾರು ಅಂತ ಕೇಳ್ತಾ ಇದ್ದೀರಾ? ಯಾರಿಂದ ಹಣ ಪಡೆದೆ ಎಂದು ವಿಚಾರ ಮಾಡಿ.
ಯಾವುದು ಹಣ, ಯಾವುದು ದೇಹದ ಸುಖ? ಕವಿತಾ, ನೀನು ತಪ್ಪು ತಿಳಿದಿರುವಿ. ನಿನಗೆ ಎಷ್ಟು ಹಣ ಬೇಕು ಹೇಳು, ಅಷ್ಟು ಹಣ ತೆಗೆದುಕೊಂಡು ಹೊರಟು ಹೋಗು ಇಲ್ಲಿಂದ.
ಧನರಾಜ್, ತಮಾಷೆ ಮಾಡ್ತಾ ಇಲ್ಲ ತಾನೇ? ನೋಡಿ, ನಾನು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ? ಸ್ವಲ್ಪ ಕಣ್ತೆರೆದು ನೋಡಿ, ನಾನು ಯಾರು ಅಂತ.
ಕವಿತಾ, ಹೆಂಡತಿ? ಯಾವ ಹೆಂಡತಿ? ಕವಿತಾ, ಕವಿತಾ, ನೀನು ಯಾರೆಂಬುದು ನನಗೂ ಗೊತ್ತೇ ಇಲ್ಲ. ನೀನು ಇಲ್ಲಿಗೇಕೆ ಬಂದಿದಿ? ನನಗೂ ನಿನಗೂ ಏನು ಸಂಬಂಧ?
ಧನರಾಜ್, ನಾನು ನಿಮ್ಮ ಪ್ರೇಯಸಿ ಅಷ್ಟೇ ಅಲ್ಲ, ಗಂಡನನ್ನು ತೊರೆದು ಬಂದ ನಾನು ನಿಮ್ಮ ಹೆಂಡತಿ ಕವಿತಾ.
ಹೆಂಡತಿ?
ಲೇ ಲೇ ಹುಚ್ಚು ಹೆಣ್ಣೆ, ಕಾಮ ಸುಖಕ್ಕಾಗಿ ಹಣದ ಆಸೆಗಾಗಿ ಬಂದು ಬಿದ್ದು ಹೋದವರಿಗೆಲ್ಲ ನೂರಾರು ಹೆಂಗಸರಿಗೆ ನಾನು ತಾಳಿ ಕಟ್ಟಿದರೆ ಗಂಡನಾಗಬಹುದೇ?
ಲೇ ಹುಚ್ಚು ಹೆಣ್ಣೆ, ಸುಮ್ಮನೆ ನಾ ಮನೆಯೊಳಗೆ ನಿಂತು ಹಾಕಬೇಡ ಕಣ್ಣೀರು, ಹೊರಟು ಹೋಗು ಇಲ್ಲಿಂದ.
ಕವಿತಾ, ನೀನು ಅರಳಿ ನಿಂತ ಹೂವಾದರೆ ನಿನ್ನನ್ನು ಚುಂಬಿಸುವ ನೂರಾರು ದುಂಬಿಗಳು. ನೀನೀಗ ಬಾಡಿ ಹೋದ ಹೂ, ನಿನ್ನನ್ನು ಚುಂಬಿಸುವ ನೂರಾರು ದುಂಬಿಗಳಿಗೆ ಸಾಧ್ಯವೇ ಇಲ್ಲ. ಕವಿತಾ, ನನ್ನ ಕಾಮದ ಸುಖಕ್ಕಾಗಿ ನಿನ್ನನ್ನು ಬಳಸಿಕೊಂಡೆ. ನೀನು ನಿನ್ನ ಮಿಂಡನಿಗೋಸ್ಕರ ಗಂಡನನ್ನು ಕೊಂದ ನಾರಿಯ ನೀನು. ಮುಂದೆ ನನಗೂ ಮೋಸ ಮಾಡುವುದಿಲ್ಲ ಎನ್ನುವುದು ಏನು ಗ್ಯಾರಂಟಿ?
ಇಲ್ಲ ಧನರಾಜ್, ನಾನು ಸತೀಶನಿಗೆ ಮೋಸ ಮಾಡ್ತೀನಿ ನಿಜ, ಆದ್ರೆ ನಿಮಗೆ ಯಾವತ್ತೂ ನಾನು ಮೋಸ ಮಾಡ್ಲಾರೆ. ಏನೋ ಅರಿಯದ ನನ್ನ ಬಾಳಿಗೆ ಏನೇನೋ ಆಸೆ ಹಚ್ಚಿ ನೀವೇ ದೇವರು ಅಂತ ತಿಳಿದಿದ್ದೆ, ಆದ್ರೆ ನೀವೇ ರೀತಿ ಮೋಸ ಮಾಡ್ತೀರಿ ಅಂತ ನಾನು ತಿಳಿದಿರ್ಲಿಲ್ಲ.
ಪಾಪ ಅರಿಯದ ಹೆಣ್ಣು ಅಪ್ಪಿ ನಿಂತರೆ ಮುದ್ದಿಸುವುದು ಗಣಪತಿ. ಕವಿತಾ, ನೀನೀಗ ದಾರಿ ಬಿಟ್ಟ ಗಯ್ಯಾಳಿ, ಗಂಡನಿಂದ ತಾಳಿ ಕಟ್ಟಿಕೊಂಡು ಮಿಂಡನೊಂದಿಗೆ ಸುಖಪಟ್ಟ ಸೂಳಿಯ ನೀನು. ನಿಮ್ಮಂತ ಸೂಳಿಯರಿಗೆ ಆಸರೆ ಕೊಡುವುದು ಒಂದು ವ್ಯರ್ಥ.
ಏ, ಸಾಕು ನಿಲ್ಸೋ ನಿನ್ನ ಹೊಲಸು ಮಾತನ್ನ. ನಾನು ಸೋಳೆ ಆದ್ರೆ ನೀನೇನಾಗ್ತೀಯ ಅನ್ನೋದು ವಿಚಾರ ಮಾಡು. ನನ್ನಿಂದ ದೇಹ ಸುಖ ಉಂಟು, ನನ್ನಿಂದನೇ ಹಣ ಪಡೆದು ನನ್ನಿಂದನೇ ದೂರ ನುಗ್ತೀಯನೋ ಕಾಮುಕ.
ಕವಿತಾ, ರುಚಿಯಾದ ಹಣ್ಣವನ್ನೇ ಕುಕ್ಕಿ ತಿನ್ನುವುದೇ ನನ್ನ ಉದ್ದೇಶ. ಮುದ್ದಾಗಿ ಬೆಳೆದಿರುವ ಪಕ್ಷಿಗೆ ಕದ್ದು ತಿನ್ನುವುದೇ ನನ್ನ ಉದ್ದೇಶ. ನೀನು ತಾಳಿ ಕಟ್ಟಿದ ಗಂಡನನ್ನು ನಂಬದೆ ಕವಿತಾ, ತಾಳಿ ಕಟ್ಟಿದ ಗಂಡನನ್ನು ನಂಬದೆ ತಾಳಿ ಕಿತ್ತಿಕೊಡುವ ಮೊಂಡಿ ನೀನು.
ಹಾಗೆ ಮಾಡು ಅಂತ ಹೇಳಿದ ನೀಚ ನೀನಲ್ಲವೇ? ಏಯ್, ನೀನು ಮನುಷ್ಯನಲ್ಲ, ಮನುಷ್ಯ ರೂಪದ ರಾಕ್ಷಸ ನೀನು.
ರಾಕ್ಷಸ? ನಾನು ರಾಕ್ಷಸ, ನೀನೊಂದು ರಾಕ್ಷಸಿ. ದೇವರಂತ ಗಂಡನನ್ನು ಕೊಂದು ಮಾವನನ್ನು ಹೊರತಪ್ಪಿದ ನೀನೊಂದು ರಾಕ್ಷಸಿ. ಕಾಮವನ್ನು ಹದಮೆಟ್ಟಿಕೊಳ್ಳಲಾರದ, ಕಾಮಕ್ಕೆ ಹವಾಯ ಜಾರಿದ ಜಾರಣಿಯ ನೀನು.
ಅಲ್ಲೋ, ಇನ್ನೊಂದು ಈ ನಿನ್ನ ಬಾಯಿಂದ ಶಬ್ದ ಬಂದಿದ್ಯಾದ್ರೆ ನಿನ್ನ ಬಾಯೊಳಗಿನ ಹಲ್ಲನ್ನು ತೆಗಿಬೇಕಾಗುತ್ತೆ. ಎಚ್ಚರ! ನಿನ್ನ ಬಾಯಲ್ಲಿ ಇಂಥ ಮಾತುಗಳು ಬರ್ತಾ ಇದ್ದವೆ ಅಂದ್ಮೇಲೆ ನಿನ್ನ ತಾಯಿ ಜಾರಣಿ ಆಗಿರ್ಬೇಕು.
ಏ ಲಜ್ಜೆಗೆಟ್ಟ ಸೋಳೆ, ನನ್ನ ತಾಯಿಗೆ ಹೆದರಿ ಕರೆಯ ಈ ಮಾತು ಯಾರಾದರೂ ಆಡಿದರೆ ಅವರ ಪ್ರಾಣವನ್ನು ತೆಗೆಯುತ್ತಿದ್ದೆ. ಆದರೆ ನಾನು ನಿನ್ನ ದೇಹದ ಸುಖವನ್ನು ಹೊಂದಿದೆ ಎಂದು ಬಿಡುತ್ತೇನೆ. ಹೊರಟು ಹೋಗು ಇಲ್ಲಿಂದ.
ಮಚ್ಚಾಯ ನಿನ್ನ ಬಾಯಿನ. ನಿನ್ನ ತಾಯಿಗೆ ಜಾರಣಿ ಅಂದ ಮಾತ್ರಕ್ಕೆ ನಿನಗೆ ಕೋಪ ಬಂತು. ಆ ನಿನ್ನ ತಾಯಿಯಲ್ಲಿ ನನ್ನಂತ ಹೆಣ್ಣು ಇದ್ದಾಳೆ ಅನ್ನೋದನ್ನ ಮರಿಬೇಡ.
ನಿನ್ನಂತ ಸೂಳಿಯಲ್ಲ ನನ್ನ ತಾಯಿ. ನಿನ್ನಂತ ಸೂಳಿಗೆ ಕಟ್ಟಬೇಕು ಜಾರಣಿಯ ಪಟ್ಟ. ಹೊರಟು ಹೋಗು ಮೊದಲು ಇಲ್ಲಿಂದ.
ಏ ಧನರಾಜ, ಇನ್ನೊಂದು ಸಾರಿ ನನಗೆ ಸೂಳೆ ಸೂಳೆ ಅಂತ ಸಂಬೋಧನೆ ಮಾಡಿದ್ಯಾದ್ರೆ ನಿನ್ನ ನಾಲಿಗೆಯನ್ನು ಕತ್ತರಿಸುತ್ತೇನೆ. ನೋಡ, ನನಗೆ ಬರಬೇಕಾದ 50,000 ರೂಪಾಯಿ ಹಣ ಕೊಟ್ರೆ ಮಾತ್ರ ನಾನಿಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ಬೇಡ.
ಕವಿತಾ, ಮಶಾನಕ್ಕೆ ಹೋದ ಹೆಣ ಮರಳಿ ಬರುವುದು ಉಂಟು. ಕವಿತಾ, ಈ ಧನರಾಜನಿಗೆ ತೆಗೆದುಕೊಳ್ಳುವುದೇ ಗೊತ್ತು, ಮರಳಿ ಕೊಡುವುದು ಗೊತ್ತೇ ಇಲ್ಲ.
ಯವ್ವ ತಂಗಿ, ನೀ ಕೊಳಕ್ ಹೋದ ಬಾಳೆಹಣ್ಣವ ನಿನ್ಯಾರೋ ಈಗ ಬಾ ಅಂತಾರ, ಹೋಗವ.
ಹೌದು, ನಾ ಕೊಳತ ಹಣ್ಣ ಬಹಳ ಅರಳಿದೀನಿ. ನಿನ್ನ ಬಾಯಿಗೆ ಬೆಂಕಿ ಹಚ್ಚಲಿ, ನಿನ್ನ ಸತ್ಯನ ಸಾಲಿ. ನಿಮ್ಮಂತವ್ರು ಇರೋದಕ್ಕೆ ನಮ್ಮಂತ ಹಳ್ಳಿಗಳಲ್ಲಿ ಹಳ್ಳಿ ಸುಡ್ತಾ ಇದ್ದಾವೆ. ನಿನಗ ಮಾಡ್ತೀನಿ ತಡಿ.
ಕವಿತಾ, ಮಾತಿನ ಛತ್ರಕ್ಕೆ ಶೀಲ ಎಂಬ ಬೆಳಕೆ ಬೆಂಕಿ ಇಟ್ಟುಕೊಂಡು ನೀನಾಗ ನೀ ಹಾಳು ಮಾಡಿಕೊಂಡಿರುವೆ. ಹೊಡೆದು ಹೋದ ನಿನ್ನ ಗಳಿಕೆಗೆ ಗರ್ತಿ ಎಂದು ಒಪ್ಪೋದಿಲ್ಲ ಈ ನಿನ್ನ ಸಮಾಜ. ಶ್ರೀಮಂತರ ಸಿರಿತನ ಅವ್ರ ಮಂಚದ ಮೇಲೆ ನೂರಾರು ಹೆಣ್ಣುಗಳು ಬಂದು ಬಿದ್ದೆದ್ದು ಹೋಗುವಾಗ ನೀ ಯಾವ ಲೆಕ್ಕ?
ಏ ಮಿಸ್ಟರ್ ಧರ್ಮರಾಜ್, ಈ ನಿನ್ನ ಮಾತನ್ನ ವಾಪಸ್ ತೆಗೆದುಕೋ. ಹೆಣ್ಣು ಒಲಿದ್ರೆ ನಾರಿ, ಒಲಿದ್ರೆ ಮಹಾಮಾರಿ. ನೀ ಮನಸ್ಸು ಮಾಡಿದ್ರೆ, ನನ್ನಂತ ಹೆಣ್ಣು ಮನಸ್ಸು ಮಾಡಿದ್ರೆ ಗಂಟುಗಚ್ಚು ಹಾಕಿಕೊಂಡು ಸಟ್ಟು ಹೊಡೆದು ಕೈಯಲ್ಲಿ ಖಡ್ಗ ಹಿಡಿದು ವೀರರಾಣಿ ಕಿತ್ತೂರು ಚೆನ್ನಮ್ಮನಂತೆ ಹೋರಾಡಬಲ್ಲಳು ಈ ಹೆಣ್ಣು. ಮಿಸ್ಟರ್ ಧನರಾಜ್, ನನಗೆ ಸೂಳೆ ಅಂದ್ಯಲ್ಲ, ಏ ನಿನ್ನಲ್ಲಿ ದಮ್ ಇದ್ರೆ, ನಿನ್ನಲ್ಲಿ ತಾಕತ್ ಅನ್ನೋದು ಇದ್ದಿದ್ದೆ ಆದ್ರೆ, ಏ, ಬಾರೋ ಬಾರ. ಏ, ನೆನೆಸಿಕೋ ನಿನ್ನ ಮನೆ ದೇವರನ್ನ.
ಕವಿತಾ, ನಿಂತುಕೋ. ಈ ಕೊಬ್ಬಿನ ಕುರಿಗಳು ನನ್ನ ಬೇಟೆ. ಇವರನ್ನು ತುಂಡು ತುಂಡಾಗಿ ಕತ್ತರಿಸಲೆಂದೇ ಜೇನು ಪಾರಾಗಿ ಬಂದೆ. ಕವಿತಾ, ನೀನು ಹಿಡಿದ ಪಿಸ್ತೂಲು ಎದೆಗೆ ಚುಚ್ಚಬಹುದು, ಆದ್ರೆ ನಾನು ಹಿಡಿದ ಕೊಳ್ಳಿ ಸೊಂಟವನ್ನೇ ಚೆಂಡಾಡುತ್ತದೆ.
ಏ ರಾಮ, ಸುಮ್ಮನೆ ನನ್ನ ಎದುರಾಕಿಕೊಂಡು ಸಾಯಬೇಡ, ಹೊರಟು ಹೋಗು ಇಲ್ಲಿಂದ.
ಲೇ ಧರ್ಮ್ಯ, ಸಾವು ಸಮೀಪ ಬಂದರೂ ಸೊಕ್ಕಿನ ಮಾತನಾಡ್ತೆ ಆ ಬೋಳಿ ಮಗನೇ. ನೀನು ಮಾಡಿದ ಒಂದೊಂದು ನೆನಪುಗಳು ನನ್ನ ರೋಷದ ಕಿಡಿ ಹಾರಿಸುತ್ತದೆ. ಲೇ ಧರ್ಮ್ಯ, ನೀನು ನಿನ್ನ ತಾಯಿ ಗರ್ಭದಲ್ಲಿ ಅಡಗಿದ್ರು ಸರಿ, ನೀನು ಯಾವುದು ಕತ್ತಿರ್ಸಾಲೆ ನನ್ನ ಮನಸ್ಸಿಗೆ ಶಾಂತಿ. ನೆನೆಸುವ ನಿನ್ನ ತಾಯಿಯನ್ನು. ಏ ಶೆಟ್ಟಿ, ನಿನ್ನಿಂದ
ನಾ ಏನೂ ಮಾಡಿಲ್ಲ.
ಕೈ ಬಿಡು.
ಏ ಶೆಟ್ಟಿ, ನಿನ್ನಿಂದಲೇ ಶಾಂತಿ ಅವರು ಕ್ರಾಂತಿ ಆಯ್ತು.
ಮಾವ, ಇಲ್ಲಿ ಕೇಳಿ ಮಾವ, ಮೊದಲು ಇವನನ್ನು ಬಿಡಬೇಡಿ.
ನಿನ್ನನ್ನು ಇಲ್ಲಿವರೆಗೆ ಬಿಟ್ಟು ಎತ್ತ.
ಈ ಊರಿಗೆ ಬೆಂಕಿ ಹಚ್ಚೋನು ಇವನೇ.
ನನ್ನ ತಮ್ಮನ ಜೊತೆ ಶ್ರೇಯಂಬ ಸಲಿಗೆಯನ್ನು ಕೊಟ್ಟು ಅವನಿಗೆ ಬಾಳಿ ಬೆಂಕಿಟ್ಟ ಸುಳಿ ಮಗನೇ, ನನ್ನ ತಂಗಿಯ ಬಾಳಿಗೆ ಭಂಗ ತಂದ ಬಡ್ಡಿ ಮಗನೇ, ನೆನೆಸುವ ನಿನ್ನ ತಾಯಿಯನ್ನು.
ಮಾವ ನಿಂತ್ಕೊಳ್ಳಿ. ನೋಡಿ, ಈ ನಿಮ್ಮ ಸೊಸೆಗೆ ಸೂಳೆ ಎಂದು ನಾಮಕರಣ ಮಾಡಿದ್ದಾನೆ. ಈ ಸೂಳೆಯಿಂದಲೇ ಇವನಿಗೆ ಮಾರಣ ಹೋಮ. ಏ ಧನರಾಜ, मैंने दिल दिया तुझको दिलदार समझकर, मैंने दिल दिया तुझको दिलदार समझकर, लेकिन तूने जला दिया उसको सिगरेट समझकर। ನಿಮ್ಮಂತ ಕತ್ತೆಗಳು ಈ ಭೂಮಿ ಮೇಲಿದ್ರೆ ನಮ್ಮಂತ ಭೂಮಿಗಳು ಸುಟ್ಟು ಭಸ್ಮ ಆಗುತ್ತೆ. ಅದಕ್ಕೆ ನಿಮ್ಮಂತ ನಾಯಿಗಳು ಬದುಕಿರಬಾರ್ದು.
ಕವಿತಾ, ನೀನು ತಪ್ಪು ಮಾಡಿಬಿಟ್ಟೆ.
ಮಾವ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಮಾವ. ನೋಡಿ, ಹಾಲಂತ ಸಂಸಾರದಲ್ಲಿ ಇಂಥ ಪಾಪಿಗಳ ಮಾತು ಕೇಳಿ ನನ್ನ ಸಂಸಾರವನ್ನೇ ಹಾಳು ಮಾಡಿಕೊಂಡೆ. ದೇವರಂತ ಮಾವನ ಮೇಲೆ ಅಪವಾದ ಹೊರಿಸಿ ನಿಮ್ಮನ್ನ ಮನೆಯಿಂದ ಹೊರ ಹಾಕಿದೆ. ಆದ್ರೆ ನನ್ನ ಗಂಡನಿಗೆ ಈ ಮಂಡನ ಮಾತು ಕೇಳಿ ಸಾಯಿಸ್ಬಿಟ್ಟೆ. ಅದಕ್ಕೆ ನಾನು ಬದುಕಿರ್ಬಾರ್ದು ಮಾವ, ನಾನು ಬದುಕಿರ್ಬಾರ್ದು. ಹೇ ಅಕ್ಕ ತಂಗಿರ, ಹೇ ನನ್ನ ಅಕ್ಕ ತಂಗಿರ, ಕ್ಷಣಿಕ ಸುಖಕ್ಕಾಗಿ, ಕ್ಷಣಿಕ ಸುಖಕ್ಕಾಗಿ ನಿಮ್ಮ ಸಂಸಾರವನ್ನು ಹಾಳು ಮಾಡ್ಕೋಬೇಡಿ. ಕ್ಷಣಿಕ ಸುಖಕ್ಕೆ ಕೈ ಹಾಕಿದೆ ಆದ್ರೆ ಅಂತ್ಯ ತಪ್ಪಿತಲ್ಲ, ಅಂತ್ಯ ತಪ್ಪಿತಲ್ಲ.
ಭಲೆ ಮಗನೇ ಭಲೆ, ಈ ಕೆಟ್ಟ ಹುಳಗಳನ್ನು ಹೊಡೆದು ಒಳ್ಳೆಯದು ಮಾಡಿದೆ. ಹಣದ ಮಗನಿಗಿಂತ ಪಣದ ಮಗನೇ ಲೇಸೆಂದು ತೋರಿಸಿಕೊಟ್ಟೆ ಮಗನೇ, ತೋರಿಸಿಕೊಟ್ಟೆ.
ಬನ್ನಿ.
ಬಿಟ್ರೆ ನಾನು ಸಾಧಿಸುವ ಕೆಲಸ ಮುಗೀತು, ನಡೆಯಲಿ ಹೋಗೋಣ.
ಒಂದು ಮಾತು ಪಾಠ ಮಾಡಿಲ್ಲಪ್ಪ, ನಸ್ಕಿನಾಗ ಬಂದಾನ.
ರಮೇಶ, ನೀನೇನು ಚಿಂತಿಸಬೇಡ. ನಿನ್ನ ತಂಗಿಯ ಜವಾಬ್ದಾರಿ ನನ್ನದು.
ಖಾಜಾ ಸಾಬ್ ಕಿ ದೋ ತರ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋ ಪರತರ ಬಂಧುರ, ಪಾಲಿಸ ಗುರುವ ನಿನ್ನ ಭಕ್ತರ ಮರಹರ ಮಹಾಮಹಿಮಾ ಜಯ ಜಯ ಗುರುವ.